ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ನಾವು ಟಾಪ್ ಇದು ಪೇಪರ್ ಕಟ್ಟಿಂಗ್ ಆಗಿದೆಯಲ್ಲ, ಹಾಗೆಯೇ ಇವತ್ತು ನಾವು ಬಟ್ಟೆಯಲ್ಲಿ ಯಾವ ಥರ ಮಾರ್ಕ್ ಮಾಡೋದಂತ ತೋರಿಸ್ತಿದ್ದೇನೆ. ನಾನು ಆಲ್ರೆಡಿ ಲೈನಿಂಗ್ ಟಾಪನ್ನೇ ಸ್ಟಿಚ್ ಮಾಡ್ತಿದ್ದೇನೆ ಗೈಸ್. ಅದಕ್ಕೋಸ್ಕರ ನಾನು 2 ಮೀಟರ್ ಲೈನಿಂಗ್ ತಗೊಂಡಿದ್ದೇನೆ. ಹಾಗೆ ಟಾಪಿದು ಪೀಸ್ ಒಮ್ಮೆ ನೋಡ್ಕೊಳ್ಳಿ, ಈ ಥರ ಟಾಪಿದು ಪೀಸ್ ಅದೇ ಕಲರ್ ಇದು ಲೈನಿಂಗ್ ತಗೊಂಡಿದ್ದೇನೆ. ಓಕೆ ಗೈಸ್, ನೋಡಿದ್ರಲ್ಲ, ಇನ್ನು ನಾವು ಲೈನಿಂಗಿಗೆ ಯಾವತ್ತು ನೀಟಾಗಿ ಐರನ್ ಹಾಕ್ಕೊಂಡ್ರೆ ನಮಗೆ ಮಾರ್ಕ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಅದಕ್ಕಾಗಿ ನಾವು ಆಲ್ರೆಡಿ ಐರನ್ ಹಾಕ್ಕೊಂಡಿದ್ದೇನೆ. ಈಗ ಜಸ್ಟ್ ಮಾರ್ಕ್ ಮಾಡ್ತಾ ಹೋಗುವ. ಇನ್ನು ಮಾರ್ಕ್ ಮಾಡುವ ಮುಂಚೆ ಗೈಸ್, ಲೈನಿಂಗಿಗೆ ನಾವು ಫುಲ್ ಲೆಂತ್ ತಗೊಳ್ಳುವಾಗ -2 ಇಂಚ್ ಮಾಡ್ಕೊಳ್ಬೇಕು ಗೈಸ್. ಯಾಕೆಂದರೆ ನಾವು -2 ಇಂಚ್ ಮಾಡಿಕೊಂಡ್ರೆ ಒಳಗಡೆ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಲಿಕ್ಕೋಸ್ಕರ ಲೈನಿಂಗಲ್ಲಿ ಮಾತ್ರ 2 ಇಂಚ್ ಮೈನಸ್ ಮಾಡ್ಕೊಳ್ಬೇಕು ಲೆಂತಲ್ಲಿ. ಟಾಪಲ್ಲಿ 2 ಇಂಚ್ ಆ್ಯಡ್ ಮಾಡ್ಕೊಳ್ಲಿಕ್ಕೆ, ಓಕೆನಾ. ಟಾಪ್ ಅಂದರೆ ಟಾಪ್ ಪೀಸ್ ಇರುತ್ತಲ್ಲ, ಅದರಲ್ಲಿ ನಾವು 2 ಇಂಚ್ ಆ್ಯಡ್ ಮಾಡ್ಕೊಳ್ಳಿಕ್ಕೆ, ಲೈನಿಂಗಲ್ಲಿ -2 ಇಂಚ್ ಲೆಸ್ ಮಾಡಲಿಕ್ಕೆ, ಓಕೆನಾ. ಹೇಗೆ ಅಂದರೆ ನೋಡ್ಕೊಳ್ಳಿ, ಇಲ್ಲಿ ಫುಲ್ ಲೆಂತ್ ಆಲ್ರೆಡಿ 38 ಉಂಟು, ಪ್ಲಸ್ 1.5 ಇದು ಟಾಪಿಗೆ, ಟಾಪ್ ಪೀಸಿಗೆ. ಒಂದು ವೇಳೆ ನೀವು ಲೈನಿಂಗಲ್ಲಿ ಇಟ್ಟರೆ, ಲೈನಿಂಗ್ ಇಟ್ಟರೆ ಅದಕ್ಕೆ -2 ಇಂಚ್ ಆ್ಯಡ್ ಅಲ್ಲ, ಮೈನಸ್ ಮಾಡ್ಕೊಳ್ಳಿ 2 ಇಂಚ್. ಓಕೆ, ಈಗ 38 ಅಲ್ಲ, -2 ಇಂಚ್ ಮಾಡಿದರೆ 36. 36 ಆದರೆ ನಾವು ಲೈನಿಂಗಲ್ಲಿ 36 ಇಡಬೇಕು. ಓಕೆ ಓಕೆ ಗೈಸ್, ನೋಡಿರಿ, ಇಲ್ಲಿ ನಾನು ಲೈನಿಂಗ್ ತೊಗೊಂಡಿದ್ದೇನೆ. ಯಾವ ರೀತಿ ಫೋಲ್ಡಿಂಗ್ ಮಾಡಿದ್ದೇನೆ ನೋಡ್ಕೊಳ್ಳಿ. ಈ ಥರ ಪೇಪರಲ್ಲಿ ಹೇಗಿರುತ್ತೆ ಅದೇ ಈ ಥರ ಇಲ್ಲಿ ಫೋಲ್ಡಿಂಗ್ ನಮ್ಮ ಕಡೆ ಎರಡು ಬ್ಯಾಕ್ ಮತ್ತು ಫ್ರಂಟ್. ಇಲ್ಲಿ ಬೇಕಾದರೆ ನೋಡ್ಕೊಳ್ಳಿ, ಸಲ್ವೇಜ್ ಥರ ಈ ಥರ ಡಬಲ್ ಫೋಲ್ಡ್ ಅಲ್ಲ, ಆ ಕಾರಣ 4 ಲೇಯರ್ ಉಂಟು. ಓಕೆ, ನೋಡಿದ್ರಲ್ಲ. ನೆಕ್ಸ್ಟ್ ನಾವು ಈ ಲೈನಿಂಗ್ ಪೀಸ್ ನೋಡ್ಕೊಳ್ಬೇಕಿದ್ರೆ ನೋಡಿ, ಇಷ್ಟೇ ಈ ಥರ ಲೈನಿಂಗ್ ಪೀಸ್ ತಗೊಂಡಿದ್ದೇನೆ ಈ ಥರ. ಅದರಲ್ಲಿ ಕೆಳಗೆ ಡಬಲ್ ಫೋಲ್ಡ್ ಮಾಡಿದ್ದೇವಲ್ಲ, ಡಬಲ್ ಫೋಲ್ಡ್, ಆ ಡಬಲ್ ಫೋಲ್ಡ್ ಕೆಳಗಡೆ ನಾವು 1 ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಯಾಕೆಂದರೆ ನೋಡಿ ಈ ಥರ 1 ಇಂಚಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಸ್ಟ್ರೈಟಲ್ಲಿ ಗೊತ್ತಾಗ್ತಾ ಉಂಟಲ್ಲ ಗೈಸ್. ನೋಡಿ 1 ಇಂಚ್ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಯಾಕೆಂದರೆ ಆ 1 ಇಂಚ್ ಉಂಟಲ್ಲ ಫೋಲ್ಡಿಂಗೋಸ್ಕರ. ನೆಕ್ಸ್ಟ್ ನಾವು ಆ ಕೆಳಗೆ ಪಾಯಿಂಟಿಂದ, ಈ ಪಾಯಿಂಟಿಂದ ಕೆಳಗೆ ಈ ಪಾಯಿಂಟಿಂದ 36 ಲೆಂತ್ ಇಟ್ಕೊಳ್ಬೇಕು ಗೈಸ್. ನೋಡ್ಕೊಳ್ಳಿ, ಇಲ್ಲಿಂದ ಮೇಲ್ಗಡೆಯಿಂದ ಇಲ್ಲಿ ತನಕ 36 ಆಲ್ರೆಡಿ ಇಲ್ಲಿ ಬರುತ್ತೆ ನೋಡಿ. 36ಗೆ ಲೆಂತಿಗೆ ಮಾರ್ಕ್ ಮಾಡ್ಕೊಳ್ಬೇಕು, ಓಕೆನಾ. ಅಂದರೆ ನೋಡಿ, ಇಲ್ಲಿ ಈ ಪಾಯಿಂಟಿಂದ ಕೆಳಗೆ 36ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಆಲ್ರೆಡಿ ನನಗೆ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು, ನೋಡ್ಕೊಳ್ಳಿ. ನೋಡಿ, ಇಲ್ಲಿ 36ಗೆ ಮಾರ್ಕ್ ಮಾಡಿದ್ದೇನೆ, ಕಾಣ್ತುಂಟಲ್ಲ ಗೈಸ್? 36ಗೆ ಲೆಂತ್ ಜಾಸ್ತಿ ಆಗಿದೆಯಲ್ಲ, ಹಾಗಾಗಿ ನನಗೆ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ನೋಡಿದ್ರಲ್ಲ, 36ಗೆ ಲೆಂತ್ ಮಾರ್ಕ್ ಮಾಡಿದ್ದೇನೆ, ಒಲಿ ಉಂಟು ನೋಡಿ. ಓಕೆ ಓಕೆ ಗೈಸ್, ನೋಡಿದ್ರಲ್ಲ, ಫುಲ್ ಲೆಂತ್ ಎಲ್ಲಿಂದ ಪಾಯಿಂಟಿಂದ ಇಟ್ಟರೆ ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ ನಾವು ಫುಲ್ ಲೆಂತ್ ಇಟ್ಕೊಳ್ತೇವಲ್ಲ ಗೈಸ್, ಅಲ್ಲಿಂದ ನಾವು ಶೋಲ್ಡರ್ ಇಲ್ಲಿಂದ 5.5 ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಶೋಲ್ಡರ್. ನೆಕ್ಸ್ಟ್ ಇಲ್ಲಿ ಶೋಲ್ಡರ್ ಫುಲ್ ಲೆಂತ್ ಆಲ್ರೆಡಿ ನೋಡಿದಿರಲ್ಲ ಯಾವ ಥರ ಇಡುದಂತ. ನೆಕ್ಸ್ಟ್ ಇಲ್ಲಿ ಶೋಲ್ಡರ್ ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ನಾವು ಎಲ್ಲ ಲೆಕ್ಕ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನೇ ನಾವು ಮಾರ್ಕ್ ಮಾಡ್ತಾ ಹೋದರೆ ಆಯಿತು. ಶೋಲ್ಡರ್ 5.5, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಶೋಲ್ಡರ್. ನೆಕ್ಸ್ಟ್ ನಾವು ಇಲ್ಲಿ ಎಷ್ಟಿರ್ತೇವೆ ಅಷ್ಟೇ ಇಲ್ಲಿ ಬರುತ್ತೆ. ಕೆಲವರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಬೋದು, ಬಟ್ ಜಾಸ್ತಿಯಾಗಿ ಈ ಥರನೇ ಬರುತ್ತೆ. ಶೋಲ್ಡರ್ ಎಷ್ಟು ಇಡ್ತೇವೆ ಅಷ್ಟೇ ಇಲ್ಲಿ ಆರ್ಮೋಸ್ ಇಡ್ಬೋದು. ನೆಕ್ಸ್ಟ್ ಇಲ್ಲಿಂದ ಚೆಸ್ಟ್ ಆಲ್ರೆಡಿ ನಾನು ಡೀಟೇಲ್ಸ್ ಆಗಿ ಹೇಳಿದ್ದೇನೆ ಯಾವ ಥರ ಇದು ಲೆಸ್ ಮೈನಸ್ ಮಾಡಲಿಕ್ಕೆ ಪ್ಲಸ್ ಮಾಡಲಿಕ್ಕೆ ಅಂತ. 8.5 ಉಂಟು ಚೆಸ್ಟ್, ಆ ಪಾಯಿಂಟನ್ನು ಇಲ್ಲಿಂದ ಇಲ್ಲಿಗೆ ಚೆಸ್ಟ್, ಓಕೆನಾ. ಇಲ್ಲಿ next extra piece 1.5 ಇಲ್ಲಿಂದ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಕಟ್ ಲೆಂತ್ ಇಟ್ಕೊಂಡಿದ್ದೇನೆ, 20 + half inch, 20.5 ಇಲ್ಲಿ ಇಟ್ಟಿದ್ದೇನೆ. ಈಗ ಬಾಡಿದು ಮಿಡ್ಲ್ ಪಾಯಿಂಟ್ ಅಂದರೆ ವೇಸ್ಟ್ ಲೆಂತ್ ಎಷ್ಟಂತ ಗೊತ್ತಾಗೋದಿಲ್ಲಲ್ಲ, ಅದಕ್ಕೋಸ್ಕರ ನಾವು ಈ ಥರ ಇಟ್ಕೊಂಡ್ರೆ ಇಲ್ಲಿ ಈ ಪಾಯಿಂಟನ್ನು ಈ ಪಾಯಿಂಟಿಗೆ ಮಿಡ್ಲಲ್ಲಿ ಹೀಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಈಗ ವೇಸ್ಟ್ ಇಟ್ಕೊಳ್ಬೇಕು ಈ ಥರ. ವೇಸ್ಟ್ ಎಷ್ಟು 28.5, ಅದನ್ನು ಡಿವೈಡ್ ಮಾಡಿ 37 3/4, 8 ಸಹ ಇಡ್ಬೋದು. ಓಕೆ, ಇಲ್ಲಿಂದ ಇಲ್ಲಿಗೆ ನಾನು 8 ಇಟ್ಟೆ, ಇಲ್ಲಿ ಈ ಥರ. ನೆಕ್ಸ್ಟ್ ಇಲ್ಲಿಂದ cut width 35 + 2 divided by 4 9 1/4 ಇಂಚು, ಅಂದರೆ 9 1/4 ಇಲ್ಲಿಂದ ಇಲ್ಲಿಗೆ. ನೋಡಿದ್ರಲ್ಲ. ಈಗ ಈ ಪಾಯಿಂಟಿಗೆ ಈ ಪಾಯಿಂಟಿಗೆ ಎರಡು ಕಡೆ 1.5, ವೇಸ್ಟ್ ಲೆಂತಿಗೆ ಮತ್ತು ಚೆಸ್ಟಿಗೆ 1.5, ಕಟ್ ಲೆಂತಿಗೆ ಮಾತ್ರ 1 ಇಂಚ್ ಇಟ್ಕೊಳ್ಳಿ. ಯಾಕಂತ ಹೇಳಿದ್ದೇನೆ ಆಲ್ರೆಡಿ, ಸೈಡ್ ಕಟ್ ಸ್ಟಿಚ್ ಮಾಡಲಿಕ್ಕೋಸ್ಕರ.
ನೋಡಿದ್ರಲ್ಲ ಯಾವ ಥರ ಮಾರ್ಕ್ ಮಾಡೋದಂತ. ಈಗ ಜಸ್ಟ್ ನಾನು ಈ ಥರ ಸ್ಕೇಲ್ ತಗೊಂಡಿದ್ದೇನೆ, ಅದು ಯೂಸ್ ಮಾಡಿದರೆ ನಿಮಗೆ ಈಸಿ ಆಗುತ್ತೆ. ಈ ಥರ ಹೀಗೆ ಇಟ್ಕೊಂಡು ಲೈನ್ ಹಾಕೋದು, ಈ ಪಾಯಿಂಟಿಗೆ ಈ ಪಾಯಿಂಟಿಗೆ ಹೀಗೆ ಲೈನ್ ಹಾಕೋದು. ನೆಕ್ಸ್ಟ್ ಇಲ್ಲಿ ಸಹ ಇಲ್ಲಿ ಹೀಗೆ ಶೇಪ್ ಬರುತ್ತೆ ಗೈಸ್, ಅದಕ್ಕೋಸ್ಕರ ಈ ಥರ. ಇಲ್ಲಾಂದರೆ ಸ್ಟ್ರೈಟ್ ಸಹ ಹಾಕ್ಬೋದು. ನಾವು ಇಲ್ಲಿ ಸ್ವಲ್ಪ ಬೆಂಡಾಗಿ ಶೇಪ್ ಬರುತ್ತಲ್ಲ, ಅದಕ್ಕೋಸ್ಕರ ಆ ಸ್ಕೇಲನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ಓಕೆನಾ? ನೋಡಿದ್ರಲ್ಲ ಯಾವ ಥರ ಅಂತ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 1 ಇಂಚ್, ಇಲ್ಲಿಂದ ಈ ಪಾಯಿಂಟಿಗೆ 1 ಇಂಚ್, ಇಲ್ಲಿ ಕಾಲು ಇಂಚ್, ಈ ಪಾಯಿಂಟಿಗೆ ಕಾಲು ಇಂಚ್. ನೆಕ್ಸ್ಟ್ ಈ ಪಾಯಿಂಟ್ ಈ ಪಾಯಿಂಟನ್ನು ಮಿಡ್ಲ್ ಪಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿ ಇದನ್ನು ಈ ಥರ ಶೇಪ್ ಕೊಡಿ. ನಾನು ಈ ಥರ ಶೇಪ್ ಕೊಟ್ಟರೆ ಸಹ ಆಗುತ್ತೆ. ಈ ಥರ ಶೇಪ್ ಕೊಡ್ತೀನಿ. ಫ್ರಂಟ್ ಮತ್ತು ಬ್ಯಾಕ್. ನೋಡಿದ್ರಲ್ಲ ಗೈಸ್, ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟು ಹೇಳಿಕೊಟ್ಟಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೇನೆ. ಓಕೆ ಗೈಸ್, ಹಾಗೆ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಅವರಿಗೆ ಸಹ ಹೇಳಿ. ಓಕೆ ಗೈಸ್, ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ.